ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸ್ಗೂ ನಮಸ್ಕಾರಗಳು. ಎಲ್ಲರಿಗೂ ಗಣೇಶ ಚತುರ್ಥಿಯ ಶುಭಾಶಯಗಳು. ಇನ್ನೂ ಗಣೇಶ ಹಬ್ಬ ಇದೆ. ಒಬ್ಬರು ಕೆಲವೊಬ್ಬರ ಮನೇಲಿ ಐದು ದಿನ, ಕೆಲವೊಬ್ಬರ ಮನೇಲಿ ಹನ್ನೊಂದು ದಿನ ಇರ್ತಾನ ಅಂತಂದು ಹೇಳಿ ನಾನು ಅದಕ್ಕೆ ಗಣೇಶ ಚತುರ್ಥಿ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇನೆ ಎಲ್ಲರಿಗೂ. ಹಾಗೆ ಆ ವಿನಾಯಕ ನಿಮಗೆ ನಿಮ್ಮೆಲ್ಲರ ಜೀವನದಲ್ಲಿ ವಿಘ್ನವನ್ನು ನಾಶ ಮಾಡಿ ಒಳ್ಳೆಯದನ್ನು ಮಾಡಲಿ ಅಂತ ಹೇಳ್ತಾ, ನಾನು ಗಣೇಶನ ಹಬ್ಬಕ್ಕೆ ಗೋಧಿ ಹುಗ್ಗಿ ಮಾಡಿದ್ನಲ್ಲ, ಆ ಗೋಧಿ ಹುಗ್ಗಿನ ನಿಮಗೆ ಹೇಗೆ ಮಾಡೋದು ಅಂತಂದೇಳಿ ನಾನು ತೋರಿಸ್ತಾ ಇದ್ದೇನೆ ನೋಡಿ. ಹಾಗೆ ಮತ್ತು ನನ್ನ ವ್ಯೂವರ್ಸು ಗೋಧಿ ಹುಗ್ಗಿ ರೆಸಿಪಿ ತೋರಿಸಿ ಅಂತ ಬೇರೆ ಹೇಳಿದರು. ಗಣೇಶನ ಹಬ್ಬಕ್ಕೆ ಹೇಗಾದರೂ ಮಾಡ್ತಾನಲ್ಲ, ಅವಾಗ ತೋರಿಸಿದ್ರಾಯ್ತು ಅಂತ ನಾನು ತೋರಿಸಿರಲಿಲ್ಲ. ಇವಾಗ ನಾನು ತೋರಿಸ್ತಾ ಇದ್ದೇನೆ ನೋಡಿರಿ. ನಾನು ಇದು ಪಾಲಿಸ್ ಗೋಧಿ ಸಿಗುತ್ತೆ ಗೋಧಿ ಹುಗ್ಗಿಗೆ ಅಂತಂದು ಹೇಳಿ ಮಾರ್ಕೆಟಲ್ಲೆಲ್ಲ ಅಂಗಡಿಲಿ ಆಲ್ಮೋಸ್ಟ್ ಸಿಗುತ್ತೆ. ಮತ್ತು ಇದು ನೋಡ್ರಿ, ನಾನು ರಾತ್ರಿ ನೆನೆ ಹಾಕಿದ್ದೀನಿ, ಚೆನ್ನಾಗಿ ತೊಳೆದ್ಬಿಟ್ಟು ಈ ಗೋಧಿನ ನೆನೆ ಹಾಕಿದ್ದೀನಿ. ಇದರಲ್ಲಿ ಪಾಲಿಸ್ ಗೋಧಿ ಇದು ದೊಡ್ಡ ಗೋಧಿನೇ ಇದೆ, ಇದರಲ್ಲಿ ಕಟ್ ಗೋಧಿನೇ ಇರ್ತವೆ, ಅಂದರೆ ಒಡಕ್ ಗೋಧಿ ಇರ್ತವೆ. ಒಡಕ್ ಗೋಧಿ ತಗೊಂಬಂದರೆ ಚೆನ್ನಾಗಿ, ನಾವು ನಮ್ಮ ಮನೇಲಿ ಮೊದಲೇ ತಗೊಂಬಂದಿದ್ದಿತ್ತು ಯಾವುದೋ ಪೂಜೆಗೆ ಅಂತಂದು ಹೇಳಿ, ಹಾಗಾಗಿ ನಾನು ಇದನ್ನೇ ನೆನೆ ಹಾಕಿದ್ದೀನಿ. ನಾನು ನಾನು ಏನು ಮಾಡ್ತೇನೆ, ಸ್ವಚ್ಛ ತೊಳೆದ್ಬಿಟ್ಟು ಒಂದು ಗ್ಲಾಸ್ ಗೋಧಿಗೆ ಇಲ್ಲಿ ಎಂಟು ಗ್ಲಾಸ್ ನೀರು ಹಾಕಿದ್ದೀನಿ ನಾನು. ಮೊದಲು ನಾಲ್ಕು ಗ್ಲಾಸ್ ನಾನು ರಾತ್ರಿನೇ ನೆನೆ ಇಟ್ಟಿದ್ದೆ, ಈಗ ಅದಕ್ಕೆ ಮತ್ತೆ ಇನ್ನೊಂದು ನಾಲ್ಕು ಗ್ಲಾಸ್ ನಾನು ಜಾಸ್ತಿ ಹಾಕೋತೇನೆ ನಾನು ಇದಕ್ಕೆ. ಈಗ ಎಂಟು ಗ್ಲಾಸ್ ಆದರೆ ಚೆನ್ನಾಗಿ ಕುದಿಸ್ಬೇಕು. ಮತ್ತು ಇಷ್ಟು ದೊಡ್ಡ ಕುಕ್ಕರಲ್ಲಿ ಹಾಕ್ತಾ ಇದ್ದೀರಲ್ಲ ಅಂತಿರಲ್ಲ, ಇಲ್ಲ ನೀರೆಲ್ಲ ಉಕ್ಕಿ ಬಿಡ್ತತಿ ಸಣ್ಣ ಕುಕ್ಕರಲ್ಲಿ ಹಾಕಿದರೆ. ಮತ್ತು ನೀರು ಜಾಸ್ತಿ ಹಾಕೋದ್ರಿಂದ ಚೆನ್ನಾಗಿ ಬೇಯ್ತೈತಲ್ಲ ಎಂಟು ಗ್ಲಾಸು. ಅದ್ರ ಸಂಬಂಧ ನಾನು ದೊಡ್ಡ ಕುಕ್ಕರಲ್ಲೇ ಹಾಕ್ತಾಯಿದ್ದೀನಿ. ಇದನ್ನು ಹತ್ತು ವಿಷಲ್ ಹೊಡೆಸ್ಬಿಡ್ಬೇಕು. ಇದು ನಾನು ಹೇಳೋ ಪ್ರೊಸೀಜರ್ನ ಕರೆಕ್ಟಾಗಿ ಮಾಡಿದ್ರೆ ನಿಮಗೆ ಗೋಧಿ ಹುಗ್ಗಿ ಮಾಡೋದೆಲ್ಲ ತುಂಬ ಈಜಿ. ಅದಕ್ಕೆ ನಾನು ನಿಮಗೆ ಕರೆಕ್ಟಾಗಿ ಹೇಳ್ತಾ ಇದ್ದೀನಿ. ನಾನು ಇಲ್ಲಿ ನೀವು ಎಂಟು ಲೋಟ ನಾ ರಾತ್ರಿನೇ ಹಾಕಿದ್ರು ಅದು ಗೋಧಿ ಜೊತೆಗೆ ನಡೆಯುತ್ತೆ, ಇಲ್ಲ ಅಂತಂದರೆ ಸ್ವಲ್ಪ ನೆನೆಯೋಕೆ ಇಟ್ಬಿಟ್ಟು ಬೆಳಗ್ಗೆ ಸ್ವಲ್ಪ ನೀರು ಸೇರಿಸಿದ್ರು ನಡೀತೈತಿ. ನಾವು ಒಟ್ಟು ಟೋಟಲ್ ಎಂಟು ಗ್ಲಾಸನ್ನು ಇದಕ್ಕೆ ಹಾಕಿದ್ದೀನಿ ನೋಡಿ. ಇವಾಗೆಲ್ಲ ಗೋಧಿ ಹುಗ್ಗಿ ಮಾಡೋದೆಲ್ಲ ತುಂಬ ಈಜಿ, ಏನು ಕಷ್ಟ ಇಲ್ಲ. ಮೊದಲೆಲ್ಲ ನಮ್ಮಮ್ಮ ಯಾರಾದರೂ ಮನೇಲಿ ಬಂದರೆ ನಾವು ಚಿಕ್ಕವರಿದ್ದಾಗ ಚಹಾ ಮಾಡು ಅಂತ ಹೇಳಿದ್ರೆ ಲೇಟ್ ಮಾಡೋದಕ್ಕೆ ಅಯ್ಯೋ ಗೋಧಿ ಹುಗ್ಗಿ ಮಾಡ್ಕೊಂಡು ಬಂದಂಗೆ ಆಯ್ತು ನೀವು ಅಂತ ಬೈತಾಯಿದ್ರು. ಅಂದರೆ ಅಷ್ಟು ಲೇಟ್ ಇತ್ತು. ಇವಾಗೆಲ್ಲ ಅಪ್ಡೇಟ್ ಆಗಿದ್ದಾವಲ್ಲ ಕುಕ್ಕರು, ಗ್ಯಾಸು ಅದೆಲ್ಲ ಇರೋದ್ರಿಂದ ಭಾಳ ಈಜಿ. ಮತ್ತು ಗೋಧಿ ಎಲ್ಲ ಪಾಲಿಸ್ ಗೋಧಿ ಎಲ್ಲ ಸಿಗುತ್ತೆ, ಹಾಗಾಗಿ ಏನು ತೊಂದರೆ ಇಲ್ಲ. ಇವಾಗ ನೋಡಿರಿ ಹತ್ತು ವಿಷಿಲ್ ನಾನು ಹೊಡೆಸಿದೆ. ನಾನು ಮ್ಯಾಕ್ಸಿಮಮ್ ಹತ್ತು ವಿಷಿಲ್ ಹೇಳಿದೆ ನಾನು. ನಿಮಗೆ ಅನುಕೂಲ ಕಡಿಮೆ ಆದರೂ ಹೊಡೆಸ್ರಿ, ಜಾಸ್ತಿ ಆದರೂ ಹೊಡೆಸ್ರಿ, ಬಟ್ ಚೆನ್ನಾಗಿ ಬೇಯಬೇಕಂದ್ರೆ ಒಂದು ಹತ್ತು ವಿಷಿಲ್ ಆದರೂ ಬೇಕು. ನಿಮಗೆ ಕರೆಕ್ಟಾಗಿ ಅಳತಿ ಹೇಳೋಣ ಅಂತಂದು ಹೇಳಿಬಿಟ್ಟು ನಾನು ಹೇಳಿದ್ದೀನಿ. ಈಗ ನಾನು ಇಲ್ಲೊಂದು ಹುಟ್ಟು ತಗೊಂಬಿಟ್ಟು, ಇದಕ್ಕೆ ಕಟ್ಟಿಗೆದು ಹುಟ್ಟು ಅಂತಾರೆ, ಗೊತ್ತಿಲ್ಲದರಿಗೆ ಹೇಳ್ತಾ ಇದ್ದೀನಿ. ಈ ಹುಟ್ಟು ತಗೊಂಬಿಟ್ಟು ಚೆನ್ನಾಗಿ ಮಸಸ್ತಾ ಇದ್ದೀನಿ ನಾನು ಇಲ್ಲಿ. ಈ ಥರ ಮಸಿದ್ರೆ ಇದು ಚೆನ್ನಾಗಿ ಬೆಂದಿರುತ್ತಲ್ಲ. ನಾನು ಕಾಳು ನೋಡ್ರಿ ರಾತ್ರಿ ನೆನೆ ಇಟ್ಟಾಗ ಬೆಳಗ್ಗೆ ನಿಮಗೆ ತೋರಿಸಿದಾಗ ಅವಾಗೇ ಎಷ್ಟು ಚೆನ್ನಾಗಿ ನೆಂದಿತ್ತದು. ಆದರೂ ಕೂಡ ಇದು ಬೇಯಿಸಿದಾಗ ಹತ್ತು ವಿಷಿಲ್ ಹಾಕಿದ್ದೀನಿ ಅಂದರೂ ಕೂಡ ನೋಡ್ರಿ, ಇದು ನಾನು ಮಸದ್ರು ಕೂಡ ಚೆನ್ನಾಗಿ ಸ್ಮ್ಯಾಶ್ ಆಗ್ತಾ ಇಲ್ಲ. ಇದು ಒಡಕೋದಿ ಆಗಿದ್ರೆ ಇಷ್ಟೊತ್ತಿಗೆ ಸ್ಮ್ಯಾಶ್ ಆಗ್ತಾಯಿತ್ತು ನಾನು ಇಷ್ಟು ಮಾಡೋದಷ್ಟೊತ್ತಿಗೆ. ಅದೇ ಇದು ದೊಡ್ಡ ಗೋಧಿ ಆಗಿದ್ರಿಂದ ಸ್ಮ್ಯಾಶ್ ಆಗಿಲ್ಲ. ನಾನೇನು ಮಾಡ್ತೀನಿ, ಭಯ ಪಡೋಂಗಿಲ್ಲ, ಇಲ್ಲಿ ಭಯ ಪಡಬೇಡಿ ನೀವು ದೊಡ್ಡ ಗೋಧಿ ತಗೊಂಬಂದಿದ್ರೆ. ಇದನ್ನು ನಾನು ಒಂದು ಸಲ ಮಿಕ್ಸಿಗೆ ಹಾಕಿಬಿಟ್ಟು ಒಂದು ಪಲ್ಸ್ ಮೂಡಲ್ಲಿ ಒಂದು ಸಲ ಗರ್ರ ಅನ್ನಿಸಿದ್ರೆ ಇದು ಚೆನ್ನಾಗಿ ಸ್ಮ್ಯಾಶ್ ಆಗಿಬಿಡ್ತೈತಿ. ಅಂದರೆ ಗೋಧಿ ಎಲ್ಲ ಕಾಳು ಸ್ಮ್ಯಾಶ್ ಆಗುತ್ತೆ. ನಾನು ಅದಕ್ಕೆ ನೋಡಿದೆ ನಾನು ಸುಮಾರು ಹೊತ್ತು ಈಗ ಅದನ್ನು ಸ್ಮ್ಯಾಶ್ ಮಾಡೋಕ್ಕೆ ಸ್ಮ್ಯಾಶ್ ಆಗ್ತಿಲ್ಲ. ಮತ್ತು ನೋಡಿ ಚೆನ್ನಾಗಿ ಬೆಂದಿದೆ. ಅದ್ರ ಸಂಬಂಧ ನಾನು ಇಲ್ಲಿ ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ನಾನು ಒಂದು ಸಲ ಪಲ್ಸ್ ಪಲ್ಸ್ ಮೂಡಲ್ಲಿ ಒಂದು ಸಲ ನಾನು ಇದನ್ನು ಗರ್ ಅನ್ಸ್ಕೊಂಡ್ಬಿಡ್ತೇನೆ ನೋಡಿ. ಎಲ್ಲ ಬೇಯಿಸಿರೋ ಗೋಧಿನ ನಾನು ಇದೇ ಥರ ಮಾಡ್ಕೊಂಡು ಇಟ್ಕೊಂಡೆ. ಇವಾಗ ಮತ್ತೆ ವಾಪಸ್ ಅದಕ್ಕೆ ಕುಕ್ಕರಿಗೆ ಹಾಕೋತೇನೆ ನಾನು. ಆಮೇಲೆ ನಿಮಗೆ ಗಟ್ಟಿ ಅನಿಸ್ತು, ನಿಮಗೆ ಪಾಯಸ ಎಲ್ಲ ಗೋಧಿ ಹುಗ್ಗಿ ಎಲ್ಲ ತಳ್ಳಗೆ ಬೇಕು ಅನ್ಸಿದ್ರೆ ನೀವು ಮತ್ತೆ ನೀರು ಕಾಯಿಸ್ಕೊಂಡು, ಅಂದರೆ ಬಿಸಿ ಕುದಿಸ್ ಕುದಿಬೇಕು ನೀರು, ಆ ಕುದಿಯೋ ನೀರನ್ನು ಇದಕ್ಕೆ ಹಾಕೋಬೋದು ನೀವು. ಅಂದರೆ ನಿಮಗೆ ತಳ್ಳಗೆ ಬೇಕು ಅಂದರೆ, ನನಗೇನು ಇದು ಪ್ರಮಾಣ ಕರೆಕ್ಟ್ ಆಗುತ್ತಾ, ನನಗೇನು ಬೇಕಾಗಂಗಿಲ್ಲ, ಬೇಕಂದ್ರೆ ಅಷ್ಟೇ ಹಾಕ್ಕೊಳ್ರಿ ನೀವು, ಹೇಳ್ ಹೇಳ್ಕೊಡ್ತಾ ಇದ್ದೀನಿ ನಿಮಗೆ ಅಷ್ಟೇ. ಇಲ್ಲಿ ನಾನು ಒಂದು ಗ್ಲಾಸ್ ಗೋಧಿಗೆ ಎಂಟು ಗ್ಲಾಸ್ ನೀರು ಹಾಕಿದ್ನಲ್ಲ, ಈಗ ಎರಡು ಗ್ಲಾಸು ಬೆಲ್ಲ ಹಾಕ್ಕೋತಾ ಇದ್ದೀನಿ. ಕರೆಕ್ಟಾಗಿ ಸಮವಾಗಿ ಸ್ವೀಟ್ ಆಗಿರುತ್ತದೆ ಅದು. ನಿಮಗೆ ಜಾಸ್ತಿ ಬೇಕಪ್ಪ ಇನ್ನೂ ಬೆಲ್ಲ ಅಂದರೆ ನೀವು ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ರಿ. ಕಡಿಮೆ ಬೇಕಂದರೆ ಕಡಿಮೆ ಹಾಕೊಳೋದೇನು ಬೇಕಾಗಲ್ಲ, ಕಡಿಮೆ ಹಾಕಿದ್ರೆ ಟೇಸ್ಟ್ ಆಗಲ್ಲ, ಸ್ವೀಟ್ ಸ್ವೀಟಾಗೇ ಇರಬೇಕು. ನಾ ಇಲ್ಲಿ ಕರೆಕ್ಟಾಗಿ ಎರಡು ಗ್ಲಾಸ್, ಒಂದು ಗ್ಲಾಸ್ ಗೋಧಿಗೆ ಎರಡು ಗ್ಲಾಸ್ ಬೆಲ್ಲ ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ದು ಕುದಿಯೋ ಅಷ್ಟರಲ್ಲಿ ನಾವು ಇದಕ್ಕೆ ಒಗ್ಗರಣೆ ಹಾಕೋಣ. ಅಂದರೆ ಒಗ್ಗರಣೆ ಅಂದರೆ ಹೆದರ್ಕೋಬೇಡಿ, ಈ ಡ್ರೈ ಫ್ರೂಟ್ಸದ್ದೆಲ್ಲ ಒಗ್ಗರಣೆ ಕೊಡಬೇಕಲ್ಲ, ತುಪ್ಪದಾಗೆಲ್ಲ ಹುರಿದು ಹಾಕಬೇಕಲ್ಲ, ಅದಕ್ಕೆ ಒಗ್ಗರಣೆ ಅಂತಿದ್ದೀನಿ. ಇದಕ್ಕೆ ಮೇನ್ ಡ್ರೈ ಫ್ರೂಟ್ಸ್ ಹಾಕೋದಂದರೆ ಉತ್ತತ್ತಿ ಹಾಕ್ತಾರೆ. ಇಲ್ಲಿ ನಮ್ಮ ಮನೇಲಿ ಉತ್ತತ್ತಿ ಇರಲಿಲ್ಲ, ಅದಕ್ಕೆ ನಾನು ಖರ್ಜೂರ ತೊಗೊಂಡಿದ್ದೀನಿ. ಖರ್ಜೂರ ಕೂಡ ತುಂಬ ಚೆನ್ನಾಗಿ ಆಗ್ತೈತಿ. ನನಗೆ ಉತ್ತತ್ತಿ ಇಲ್ದಾಗೆಲ್ಲ ಖರ್ಜೂರನೇ ಹಾಕಿರ್ತೀನಿ. ಈಗ ಅದು ಖರ್ಜೂರನ ಬೀಜ ಬಿಡಿಸ್ಬಿಟ್ಟು ನಾನು ಹಿಂಗೆ ಒಂದರಲ್ಲಿ ಒಂದು ಆರು ಆರು ಏಳು ಪೀಸ್ ಮಾಡಿ ಇಟ್ಕೋತಾ ಮಾಡ್ಕೊ ಮಾಡಿ ಇಟ್ಕೋತಾ ಇದ್ದೀನಿ ಈ ಥರ. ಹಾಗೆ ಮತ್ತು ನಾನು ಗೋಡಂಬಿ, ಇವೆರಡೇ ಡ್ರೈ ಫ್ರೂಟ್ಸ್ ಹಾಕ್ತಾ ಇರೋದು ನಾನು, ಬೇರೆ ಮತ್ತೇನು ಹಾಕಂಗಿಲ್ಲ ನಾನು. ಬೇರೆ ಹಾಕಿದರೂ ಅಷ್ಟೊಂದು ಏನು ಟೇಸ್ಟ್ ಆಗಲ್ಲ ಬೇರೆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿದರೆ. ಇಲ್ಲಿ ಮೇನ್ ಅಂದ್ರೆ ಗೋಡಂಬಿ ಮತ್ತು ಇದು ಹುತ್ತ ಉತ್ತತ್ತಿ ಅಷ್ಟೇ ಹಾಕೋದು. ಇಲ್ಲಿ ಗೋಡಂಬಿನೂ ಕೂಡ ನಾನು ಎರಡು ಭಾಗ ಮಾಡಿಕೊಂಡು ಎತ್ತಿಡ್ಕೊಂಡೆ. ಒಬ್ಬೊಬ್ಬರ ಮನೇಲಿ ಒಂದೊಂದು ಥರ ಗೋಧಿ ಹುಗ್ಗಿ ಮಾಡ್ತಾರೆ. ಇಲ್ಲಿ ನಾನು ಕ್ಯಾಶುವಲ್ ಆಗಿ ಎಲ್ಲರೂ ಮಾಡ್ತಾರಲ್ಲ ಆ ಥರ ಗೋಧಿ ಹುಗ್ಗಿನೇ ನಾನು ತೋರಿಸ್ತಾ ಇದ್ದೀನಿ ನಾನು ಈಗ. ಆ್ಯಕ್ಚುಲಿ ಇದು ಒಂದು ಸಾಂಪ್ರದಾಯಿಕದ ಹುಗ್ಗಿ ಪಾಯಸ ಅಂತಲೇ ಹೇಳ್ಬೋದು. ಇದು ಪ್ರಸಾದಕ್ಕೆ ಮತ್ತು ಯಾವ್ದಾರ ಹಬ್ಬ ಹರಿದಿನಗಳಲ್ಲಿ ಮತ್ತು ಮಂದಿಗೆಲ್ಲ ಊಟಕ್ಕೆ ಇಡ್ತಾರಲ್ಲ ಆ ಟೈಮಲ್ಲೆಲ್ಲ ಇದು ಅಡುಗೆ ಈ ಪಾಯಸ ತುಂಬ ಒಳ್ಳೇದು ಮತ್ತು ಎಲ್ಲರಿಗೂ ಇಷ್ಟ ಆಗೋದು ಅಂತಂದು ಹೇಳಿ ಇದು ಒಂದು ಟ್ರೆಡಿಷ್ನಲ್ ಅಂತಲೇ ಹೇಳ್ಬೋದು. ಎಲ್ಲರ ಮನೆಯಲ್ಲಿನೂ ಎಲ್ಲ ಪೂಜೆಗಾಯಿತು, ಏನಾದರೂ ಫಂಕ್ಷನ್ ಇದ್ದರೆ ಮಾಡಿಬಿಡ್ತಾರೆ ಇದನ್ನು. ಹಳೇದು ರೆಸಿಪಿ ಬೇರೆ ಇದು. ಹಾಗಾಗಿ ಮತ್ತು ನಾನು ಇಲ್ಲಿ ಏನು ಮಾಡ್ತಿದ್ದೀನಿ ಅಂದರೆ ದೊಡ್ಡ ಪಾತ್ರೆ ಯಾಕೆ ಇಟ್ಕೊಂಡಿದ್ದೀನಿ ಅಂದರೆ ನಾನು ಕುಕ್ಕರಿಂದ ಇದಕ್ಕೆ ತೆಗೆದು ಬಿಡ್ತೀನಿ ಎಲ್ಲ ಪಾಯಸನ. ಅದ್ರ ಸಂಬಂಧ ನಾನು ಇಲ್ಲಿ ದೊಡ್ಡ ಪಾತ್ರೆ ಇಟ್ಕೊಂಡು ಅದರಲ್ಲೇ ನಾನು ತುಪ್ಪ ಹಾಕೊಂಡ್ಬಿಟ್ಟು ಈ ಡ್ರೈ ಫ್ರೂಟ್ಸ್ ಎಲ್ಲ ನಾನು ಫ್ರೈ ಮಾಡ್ಕೊಂಡ್ಬಿಡ್ತೀನಿ. ನಾನು ಒಂದು ಕಾಯಿ ತೋರಿಸಿದ್ನಲ್ಲ, ಅದು ಜಾಜಿಕಾಯಿ. ಇದು ಗೋಧಿ ಹುಗ್ಗಿಗೆ ಹಾಕ್ತಾರ ಜಾಜಿಕಾಯಿನ, ಚೆನ್ನಾಗಿ ಬರ್ತೈತಪ್ಪ ಅಂತಂದು ಹೇಳಿಬಿಟ್ಟು ಒಳ್ಳೇದು ಅಂತಂದು ಹೇಳಿ ಸ್ವೀಟಿಗೆ ಇದನ್ನು ಹಾಕಬೇಕು, ಎಕ್ಸ್ಪೆಷಲಿ ಗೋಧಿ ಹುಗ್ಗಿಗೆ. ಅದನ್ನು ನಾನು ಒಂದು ಕಾಯಲ್ಲಿ ಒಂದು ಒಡೆದುಕೊಂಡು ಅದನ್ನು ನಾನು ಎತ್ತಿಟ್ಕೊಂಡಿದ್ದೀನಿ. ನಾನು ಒಂದು ಸಣ್ಣ ಪೀಸ್ ತೊಗೊಂಡಿದ್ದೀನಿ. ಇಷ್ಟು ಗೋಧಿ ಹುಗ್ಗಿಗೆ ಅಷ್ಟು ಸಾಲಕ್ಕೆ ಸಾಕು. ಅದನ್ನು ನಾನು ಈ ಕುಟಾಣಿಯಲ್ಲೂ ಕುಟ್ಕೊಂಡು ಅದನ್ನು ಪೌಡ್ರ್ ಮಾಡಿಟ್ಕೋತೀನಿ. ಅಷ್ಟೊತ್ತಿಗೆ ಈ ಪಾತ್ರೆ ಕಾದಿತ್ತು, ನಾನು ತುಪ್ಪ ಹಾಕ್ಕೊಂಡಿದ್ದೀನಿ. ನಾನು ಒಂದೊಂದೇ ಡ್ರೈ ಫ್ರೂಟ್ಸು ಕರೆದ್ರಾಯ್ತು ಅಂತಂದು ಹೇಳಿಬಿಟ್ಟು. ಹಾಗೆ ಬೆಲ್ಲನೂ ಚೆನ್ನಾಗಿ ಕರಗಿಬಿಟ್ಟು ಗೋಧಿಲೆಲ್ಲ ಮಿಕ್ಸ್ ಆಗಿ ಚೆನ್ನಾಗಿ ಕುದೀತಾ ಇದೆ. ನಾನು ಅವಾಗ ನೋಡಿ ತೋರಿಸಿದೆ, ನಿಮಗೆ ನೋಡಿರಬೇಕು. ಹಾಗೆ ಈಗ ನೋಡಿ ತುಪ್ಪನ ಕದಿತು. ನಾನು ಫಸ್ಟ್ ಗೋಡಂಬಿ ಫ್ರೈ ಮಾಡಿಕೊಂಡು ನೀಟಾಗಿ ಆಮೇಲೆ ನಾನು ಇಲ್ಲಿ ಖರ್ಜೂರನೂ ಫ್ರೈ ಮಾಡ್ಕೋತೀನಿ.
ಏನಾದರೂ ಒಂದು ಫಂಕ್ಷನ್ ಇದೆಯಪ್ಪ ಸಣ್ಣದು ಮನೆಯಲ್ಲಿ ಅಂತಂದರೆ ಈ ಥರ ಗೋಧಿ ಹುಗ್ಗಿ ಎಲ್ಲ ಮಾಡಿದ್ರೆ ಬಂದರಿಗೂ ಖುಷಿ ಆಗುತ್ತೆ, ಮತ್ತು ಇದು ಸ್ಪೆಷಲ್ ಆಗುತ್ತೆ, ಮತ್ತು ಟ್ರೆಡಿಷ್ನಲ್ದು, ಮತ್ತು ಎಷ್ಟು ಮಾಡಿದ್ರೂ ಇದು ಕಡಿಮೆ ಆಗಂಗಿಲ್ಲ, ಭಾಳ ಮಂದಿಗೂ ಊಟಕ್ಕೆ ನೀಡ್ಬೋದು. ಅದಕ್ಕೆ ನಾವು ವರ್ಷದಾಗ ಮೂರು ಹಬ್ಬಕ್ಕೆ ಮೂರು ಸಲ ಗೋಧಿ ಹುಗ್ಗಿ ಮಾಡ್ತೀವಿ. ಒಂದು ಶಿವರಾತ್ರಿ, ಈಗ ಒಂದು ಸಲ ಗಣೇಶನ ಹಬ್ಬಕ್ಕೆ, ಹಂಗೆ ನಮ್ಮ ಅತ್ತಿ ಮಾವಂದು ದಿನ ಅಥವಾ ಪೂಜೆ ದಿನನೂ ಅದನ್ನು ಮಾಡ್ತೀವಿ. ಮಧ್ಯೆ ಮತ್ತೇನಾದರೂ ಪೂಜೆ ಹಿಡ್ಕೊಂಡ್ವಿ, ರುದ್ರಾಭಿಷೇಕ ಅವು ಇವು ಅಂತ ಹಿಡ್ಕೊಂಡ್ವಿ ಅಂದ್ರೆ ಅವಾಗೂ ಮಾಡಿರ್ತೀವಿ. ಅಷ್ಟು ಸಿಂಪಲ್ ಆಗೈತಿ ಗೋಧಿ ಹುಗ್ಗಿ ಮಾಡೋದೇನು ಇವಾಗ ಕಷ್ಟ ಇಲ್ಲ, ಎಲ್ಲ ಅಪ್ಡೇಟ್ ಆಗೈತಿ. ಅಪ್ಡೇಟ್ ಕಾಲದಾಗ ನಾವು ಏನು ಗೋಧಿ ಹುಗ್ಗಿ ಮಾಡೋದೇನು ಕಷ್ಟ ಇಲ್ಲ ನನಗೆ, ನನ್ನ ಅನಿಸಿಕೆ ಅದು. ಭಾಳ ಈಸಿಯಾಗಿ ಮಾಡಿಬಿಡ್ತೇವೆ ನಾವೀಗ. ಮತ್ತು ಇವೆಲ್ಲ ಚೆನ್ನಾಗಿ ಫ್ರೈ ಆದ್ವಲ್ಲ, ಈಗ ನಾನು ಕುಟಾಣಿ ಒಳಗೆ ಜಾಜಿಕಾಯಿ ಕುಟ್ಟಿ ಇಟ್ಕೊಂಡಿದ್ನಲ್ಲ, ಚೆನ್ನಾಗಿ ಪೌಡ್ರ್ ಆಗಿರ್ ಪೌಡ್ರ್ ಆಗೈತದು, ಅದನ್ನು ನಾನು ಇದಕ್ಕೆ ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ. ಹಾಗೆ ಮತ್ತು ನಾನು ಇಲ್ಲಿ ಏಲಕ್ಕಿ ಮತ್ತು ಶುಂಠಿ ಪೌಡ್ರನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಅದೊಂದು ಮಿಸ್ ಆಗಿದೆ ಇಲ್ಲಿ, ನೀವು ಅದನ್ನು ಹಾಕ್ಕೊಂಬಿಡ್ರಿ. ಇಲ್ಲಿ ಅದನ್ನು ಪೌಡ್ರ್ ಮಾಡಿ ಎತ್ತಿಟ್ಕೊಂಡಿದ್ದೆ ನಾನು, ಅದನ್ನು ಕೂಡ ಇಲ್ಲಿ ಹಾಕ್ಕೊಂಡಿದ್ದೀನಿ. ಇವಾಗ ಡೈರೆಕ್ಟಾಗಿ ನಾನು ಇದಕ್ಕೆ ಅದು ಕುಕ್ಕರಲ್ಲಿರೋ ಗೋಧಿ ಹುಗ್ಗಿನ ಎಲ್ಲ ನಾನು ಇದಕ್ಕೆ ಹಾಕೊಂಡ್ಬಿಡ್ತೀನಿ. ಮತ್ತೆ ಯಾಕೆ ಬಾಕ್ಸ್ ತೋರಿಸ್ತಾ ಇದ್ದಾರೆ ಇಲ್ಲಿ ಅಂತ ಅನ್ಕೋಬೇಡ್ರಿ, ಕನ್ಫ್ಯೂಸ್ ಆಗ್ಬೇಡ್ರಿ. ಇದನ್ನು ಈ ಥರ ಬಾಕ್ಸಿಗೆ ನಾನು ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ ತೆಗೆದು ಇಲ್ಲಿ ನಾನು ಇದನ್ನು ಗೋಧಿ ಹುಗ್ಗಿ ಹಾಕಬೇಕಾದ್ರೆ ಇದಕ್ಕೂ ಹಾಕಿಬಿಡ್ತೀನಿ. ಹಾಕಿ ಮೇಲ್ಗಡೆ ಒಂದು ಸ್ವಲ್ಪ ಕೊಬ್ಬರಿ ಮತ್ತು ನಾನು ಇಲ್ಲಿ ಗಸಗಸೆ ಹಾಕಿಟ್ಬಿಟ್ರೆ ಇದನ್ನು ನಾವು ಅದರಲ್ಲಿ ಏನು ಸ್ಪೂನ್ ಅದು ಕೈಯಾಡಿರಂಗಿಲ್ಲಲ್ಲ, ಭಾಳ ಚೆನ್ನಾಗಿರ್ತೈತಿ. ಆಫೀಸಿಗೆ ಒಯ್ಬೇಕಂದ್ರೆ ಒಯ್ಬೋದು, ನಾವು ಕೊಲಿಗೆಲ್ಲ ಕೊಲಿಗೆಗೆಲ್ಲ ಕೊಡೋಕೆ, ಇಲ್ಲ ಯಾರಿಗಾದ್ರೂ ಗೋಧಿ ಹುಗ್ಗಿ ಬೇಕಂತಂದರೆ ಕೊಟ್ಟು ಕಳ್ಸೋಕ್ಕೂ ಚಲೋ ಆಗ್ತೈತಿ ಅಂತಂದೇಳಿ ನಾನು ಡೈರೆಕ್ಟ್ ಇವಾಗ ಬಿಸಿ ಇರಬೇಕಾದ್ರೆ ಹಾಕ್ತೀನಿ. ಅದು ತುಂಬ ಚೆನ್ನಾಗಿರ್ತೈತಿ. ನಾವು ಉಳ್ದಿರೋದನ್ನೆಲ್ಲ ನಾನು ಈ ಪಾತ್ರೆ ತೆಗೆದ್ನಲ್ಲ, ಈ ಪಾತ್ರೆಯಿಂದನ ನಾನು ಡೈರೆಕ್ಟ್ ಅದಕ್ಕೆ ಹಾಕ್ತೀನಿ. ಕೆಳಗಿಲ್ಲಿ ಡ್ರೈ ಫ್ರೂಟ್ಸ್ ಉಳಿದು ಬಿಡ್ತಾವೆ ಅಂತಂದೇಳಿ, ಬಿಸಿ ಇರುತ್ತೆ ಅಂತಂದೇಳಿ ನಾನು ಅದಕ್ಕೆ ಈ ಥರ ಹಾಕಿದ್ದೀನಿ. ನೀವು ಲಾಸ್ಟಿಗೆ ನಾನು ತೋರಿಸ್ತೀನಿ ನೋಡಿರಿ ಯಾವ ಥರ ಗಸಗಸೆ ಮತ್ತು ನಾನು ಕೊಬ್ಬರಿನ ಅಲಂಕಾರ ಮಾಡಿದ್ದೀನಿ ಅಂತಂದು ಹೇಳಿಬಿಟ್ಟು. ಇಲ್ಲಿ ಡೈರೆಕ್ಟ್ ನಿಮಗೆ ಅಲಂಕಾರ ಮಾಡೋಕ್ಕೆಲ್ಲ ಇಷ್ಟ ಇಲ್ಲ ಅಂದರೆ ಮತ್ತು ಕೊಬ್ಬರಿ ಮತ್ತು ಹೆರ್ದಿರೋ ಕೊಬ್ಬರಿ ಮತ್ತು ಗಸಗಸೆನ ಇದರಲ್ಲಿ ಹಾಕಿಬಿಟ್ಟು ನೀವು ಮಿಕ್ಸ್ ಮಾಡ್ಕೋಬೋದು. ಬಟ್ ಅದೊಂಥರ ಚೆನ್ನಾಗಿರ್ತೈತಿ. ಮತ್ತು ಒಂದು ಕಡೆ ಸೈಡಿಂದ ಎಲ್ಲರಿಗೂ ನೀಡ್ಕೊಂತ ಹೋದರೆ ಎಲ್ಲರಿಗೂ ಕೂಡ ಬರ್ತೈತೆ ಅದು. ನೋಡಿರಿ ಇವಾಗ ನಾನು ತೋರಿಸ್ತೀನಿ ಲಾಸ್ಟಿಗೆ. ಮತ್ತು ಈ ಥರ ನಾನು ಬಾಕ್ಸಿಗೆ ಎತ್ತಿಟ್ಟಿರ್ತವಲ್ಲ, ಅದರಲ್ಲೆಲ್ಲ ಸ್ಪೂನು ಅದು ಕೈಯಾಡಿರಂಗಿಲ್ಲಲ್ಲ, ಅದು ಎರಡರಿಂದ ಮೂರು ದಿವಸ ನಾವು ಹೊರಗೆ ಇಟ್ಟರು ಕೂಡ ಇರ್ತೈತಿ, ಚೆನ್ನಾಗಿರ್ತೈತಿ. ಖರ್ಜೂರ ಟೈಪು ಕ ಹಲ್ವಾ ಟೈಪ್ ಆಗಿರ್ತೈತಿ, ಭಾಳ ಚೆನ್ನಾಗಿರ್ತೈತಿ. ಅದರಿಂದ ನಾನು ಆ ಥರನ ಮಾಡಿರ್ತೇನೆ ಆಲ್ಮೋಸ್ಟ್ ಯಾವಾಗ್ಲೂ. ನೀವು ನಿಮಗೆ ಇಷ್ಟ ಇಲ್ಲಪ್ಪ ಅಂದ್ರೆ ಒಂದೇ ಪಾತ್ರೆಯಲ್ಲೇ ತೆಗೆದು ಇಟ್ಕೊಂಡು ಅದರಲ್ಲೇ ಸ ಅದರಲ್ಲೇ ಗಸಗಸೆ ಮತ್ತು ಕಾಯಿ ತುರಿನ ಎಲ್ಲ ನೀವು ಹಾಕ್ಕೊಂಡು ಇಟ್ಕೋಬೋದು. ನಾನು ಇಲ್ಲಿ ಕಾಯಿ ತುರಿ ಮತ್ತು ಗಸಗಸೆನ ನಾವು ಒಂದೊಂದಕ್ಕೆ ಇಲ್ಲಿ ಹಾಕಿ ಹಾಕಿ ಸ್ಪ್ರೆಡ್ ಮಾಡ್ತಾಯಿದ್ದೇನೆ ನೋಡಿರಿ. ಇದು ಬಿಸಿ ಇರಬೇಕಾದ್ರೆ ಹಾಕಿದ್ರೆ ಚೆನ್ನಾಗಿ ಹೀರ್ಕೊಂಡು ಮೇಲ್ಗಡೆ ಎಲ್ಲ ಅಲಂಕಾರಿತ ಆಗ್ತೈತಿ, ಮತ್ತು ನೋಡೋಕ್ಕೂ ಚೆನ್ನಾಗಿ ಅನಿಸ್ತೈತಿ, ನೀಡ್ಲಿಕ್ಕೂ ಚೆನ್ನಾಗಿ ಅನಿಸ್ತೈತಿ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿರಿ ಈ ಥರ. ಸರಿ, ಈ ಗೋಧಿ ಹುಗ್ಗಿ ಗೋಧಿ ಪಾಯಸ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೀವು ಹೇಗೆ ಮಾಡ್ತೀರಿ ನಿಮ್ಮ ಮನೇಲಿ ಗೋಧಿ ಹುಗ್ಗಿನ ಅಂತಂದೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಹೇಗೆ ಮಾಡೋದು ಗೋಧಿ ಹುಗ್ಗಿ ಅಂತಂದೇಳಿ ಅವರು ನೋಡ್ಕೋತಾರೆ. ಹಾಗೆ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಬಿಗ್ನರ್ಸು ಕೂಡ ಇದನ್ನು ಮಾಡ್ಕೊಂಬಿಡ್ಬೋದು, ಅಷ್ಟೊಂದು ಈಜಿ ಐತಿ. ನೀವು ಒಂದ್ಸಲ ಸರಿಯಾಗಿ ನೋಡ್ಕೊಂಡ್ರೆ ನಿಮಗೆ ಗೊತ್ತಾಗತ್ತೆ. ಇಲ್ಲಿವರೆಗೂ ನನ್ನ.